ಹಲೋ, ನಮಸ್ಕಾರ, ಸ್ವಾಗತ. S, R C B versus R R ಕೊನೆಗೂ ತವರು ನೆಲದಲ್ಲಿ ಗೆದ್ದಿದೆ ಆರ್ ಸಿ ಬಿ. ನಿನ್ನೆ ಪಂದ್ಯ ಇದ್ದಿದ್ದು ಚಿನ್ನದಂತಹ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಆ ಒಂದು ಆಟನ ಗೆದ್ದು ಬೀಗಿದೆ ಅಂತ ಹೇಳ್ಬೋದು R C B. And R C B ಎಲ್ಲ ಫ್ಯಾನ್ಸ್ಗಳಿಗೂ ತುಂಬಾನೇ ಖುಷಿಯಾಗಿದೆ. ಯಾಕಂದ್ರೆ ಕಳೆದ ಮೂರು ಪಂದ್ಯಗಳನ್ನ ಸೋತಂತಹ ಆರ್ ಸಿ ಬಿ ನಾಲ್ಕನೇ ಪಂದ್ಯನ ತವರು ಮನೆಯಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಗೆದ್ದು ಬೀಗಿದೆ. ಅಂಡ್ ಎಲ್ಲರಿಗೂ ಕೂಡ ಖುಷಿಯಾಗಿದೆ ಅಂತ ಹೇಳ್ಬೋದು. ಅಂಡ್ ನಿನ್ನೆ ಒಂದು ಆಟ ಮಸ್ತ್ ಆಗಿತ್ತು. ಅಂಡ್ ನಿನ್ನೆ ಆಟದಲ್ಲಿ ಏನೇನಾಯ್ತು, ಯಾರೆಲ್ಲ ಎಷ್ಟೆಷ್ಟು ರನ್ ಹೊಡೆದ್ರು ಅಂತ ಹೇಳೋಣ. ಅದಕ್ಕಿಂತ ಮುಂಚೆ ಈ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂಡ್ ರಿಯಾಕ್ಟ್ ವಿತ್ ಸಂದೇಶ ಜೊತೆಗೆ ಜೊತೆಗೂಡಿ ಅಂತ ಹೇಳ್ತಾ ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. R C B versus R R. ಏನು ನಿನ್ನೆ ಟಾಸ್ ಸೋತಂತಹ ಆರ್ ಸಿ ಬಿ ಬ್ಯಾಟಿಂಗ್ ಶುರು ಮಾಡುತ್ತೆ. ಬ್ಯಾಟಿಂಗ್ ಅಲ್ಲಿ ಒಂದು ಉತ್ತಮ ಲಯ ಕಂಡುಕೊಳ್ಳುತ್ತೆ ಅಂತ ಹೇಳ್ಬೋದು. ಹೌದು, ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಒದ್ದಾಡಿದ್ರು. ಬಟ್ ಅದಾದ್ಮೇಲೆ ಏನೊಂದು ಬ್ಯಾಟಿಂಗ್ ಕೊಹ್ಲಿ ಇರ್ಬೋದು, ಪಡಿಕಲ್ ಇರ್ಬೋದು, ಆ, ಒಂದು ಉತ್ತಮ ರನ್ ನಾವು ನೋಡಿದ್ವಿ ಬ್ಯಾಟ್ಸ್ಮನ್ಗಳ ಕಡೆಯಿಂದ. ಫಿಲ್ ಸಾಲ್ಟು ಕೂಡ ಒಂದು ಇಪ್ಪತ್ಮೂರು ಬಾಲ್ಗೆ ಇಪ್ಪತ್ನಾಲ್ಕು ರನ್ ಹೊಡೆದ್ರೆ ಅದ್ರಲ್ಲಿ ಒಂದು ನಾಲ್ಕು ಫೋರ್ ಇತ್ತು. ಅಂಡ್ ವಿರಾಟ್ ಕೊಹ್ಲಿ ನಲವತ್ತೆರಡು ಬಾಲ್ಗೆ ಎಪ್ಪತ್ತು ರನ್ ಹೊಡಿತಾರೆ, ಎರಡು ಸಿಕ್ಸ್, ಎಂಟು ಫೋರ್ ಇರುತ್ತೆ. ಅಂಡ್ ಪಡಿಕಲ್ ಕಡೆಯಿಂದನೂ ಸಾಕಾದ ಒಂದು ಆಟ ನೋಡಿದ್ವಿ ನಿನ್ನೆ. ಇಪ್ಪತ್ತೇಳು ಬಾಲ್ಗೆ ಐವತ್ತು ರನ್, ಮೂರು ಸಿಕ್ಸ್, ನಾಲ್ಕು ಫೋರ್. ಒಂದು ಮ್ಯಾಚ್ ಕೂರಿಸಿದ ತಕ್ಷಣ ಜ್ಞಾನೋದಯ ಆಗೋಯ್ತು ಅನ್ಸುತ್ತೆ ಪಡಿಕಲ್ಗೆ. ಇಲ್ಲ ಗುರು, ಆಡಿದ್ರೆ ಮಾತ್ರ ಇಲ್ಲಿ ಏನೋ ಜಾಗ ಕೊಡೋದು, ಇಲ್ದಿದ್ರೆ ಬೆಂಚ್ ಮೇಲೆ ಕೂರಿಸ್ಬಿಡ್ತಾರೆ ಅಂತ ಯಾವಾಗ ಗೊತ್ತಾಯ್ತು. ಸೊ ಪಡಿಕಲ್ ಶುರು ಹಚ್ಕೊಂಡ್ರು ಅವ್ರ ಆಟನ. ಸೊ ಟಿಮ್ ಡೇವಿಡ್ ಬರ್ತಾರೆ. ಟಿಮ್ ಡೇವಿಡ್ ಕೂಡ ಒಂದು ಉತ್ತಮ ರನ್ ಕಲೆ ಹಾಕ್ತಾರೆ. ಹದಿನೈದು ಬಾಲ್ಗೆ ಇಪ್ಪತ್ಮೂರು ರನ್, ಅದ್ರಲ್ಲಿ ಒಂದು ಸಿಕ್ಸ್, ಎರಡು ಫೋರ್ ಇರುತ್ತೆ. ರಜತ್ ಪಾಟೀದಾರ್ ಬೇಗ ಔಟ್ ಆಗಿ ಹೋಗ್ತಾರೆ, ಮೂರು ಬಾಲ್ಗೆ ಒಂದು ರನ್. ಅಂಡ್ ಜಿತೇಶ್ ಶರ್ಮಾ ಜಿತೇಶ್ ಶರ್ಮಾ ಹೆಂಗೆಂಗೋ ಟ್ರೈ ಮಾಡ್ತಾರೆ. ನಮ್ಮ ಡಿ ಕೆ ಸ್ವಲ್ಪ ಇನ್ಸ್ಪಿರೇಷನ್ ಅನ್ಸುತ್ತೆ. ಯಾವ ಯಾವ ಆಂಗಲ್ ಅಲ್ಲಿ ಟ್ರೈ ಮಾಡೋಕ್ಕಾಗುತ್ತೆ, ಬ್ಯಾಟ್ ಇಡಕ್ಕಾಗುತ್ತೋ, ಬೋಲ್ ಬಂದಿದ್ದ ಜಾಗದಲ್ಲೆಲ್ಲ ಬ್ಯಾಟ್ ಇಡ್ತಾ ಇದ್ರು. ಬಟ್ ಅದು ವರ್ಕೌಟ್ ಆಗ್ತಾ ಇರಲಿಲ್ಲ ಕೆಲವೊಂದ್ ಕಡೆ. ಯಾಕಪ್ಪ, ಏನಕ್ಕೆ ಅಂತ ಅನಿಸ್ತಾ ಇತ್ತು. ಕೆಲವೊಂದು ಈಸಿ ಬಾಲ್ಸ್ ಏನು ಅವರು ಟ್ರೈ ಮಾಡ್ತಾ ಇದ್ರು, ಅದ್ರದ್ದು ಅವಶ್ಯಕತೆ ಇರಲಿಲ್ಲ. ನಾರ್ಮಲ್ ಆಗಿ ಹೊಡ್ತಿದ್ರೆ ಸಿಕ್ಸ್ ಫೋರ್ ಹೋಗ್ತಾ ಇತ್ತು ಅಂತ ಅನಿಸ್ತಾ ಇತ್ತು. ಬಟ್ ಎನಿವೆ ಒಂದು ಪ್ರಯತ್ನ ಮಾಡ್ತಾ ಇದ್ರಲ್ಲ, ಸೊ ಅದಕ್ಕೋಸ್ಕರ ಅಪ್ರಿಷಿಯೇಟ್ ಮಾಡಲೇಬೇಕು. ಅಂಡ್ ಅವರು ಕೂಡ ಹತ್ತು ಬಾಲ್ಗೆ ಇಪ್ಪತ್ಮೂರು ರನ್ ಹೊಡಿತಾರೆ, ನಾಲ್ಕು ಫೋರ್ ಇರುತ್ತೆ ಅದರಲ್ಲಿ. ಸೊ ಇದಿಷ್ಟು ಕೊನೆಗೆ ಆರ್ ಸಿ ಬಿಯ ಮೊತ್ತ ಇನ್ನೂರ ಐದು, ಐದು ವಿಕೆಟ್ ನಷ್ಟಕ್ಕೆ ಇಪ್ಪತ್ತು ಓವರ್ಗೆ. ಸೊ ಇನ್ನೂರ ಐದು ಟಾರ್ಗೆಟ್ ನ ಬೆನ್ನತ್ತುವಂತಹ ಕೆಲಸ ಆರ್ ಆರ್ ತಂಡದ್ದು. ಸೊ ಆರ್ ಆರ್ ತಂಡ ಏನ್ ಮಾಡ್ತು? ಸ್ಟಾರ್ಟಿಂಗ್ ಅಲ್ಲಿ ಉತ್ತಮ ಒಂದು ಫಾರ್ಮ್ ಅಲ್ಲಿ ಇದ್ದಂತಹ ಜೈಸ್ವಾಲ್ ಮತ್ತೆ ವೈಭವ್ ಒಂದು ಓಪನಿಂಗ್ ಬರ್ತಾರೆ. ಓಪನಿಂಗ್ ಅಲ್ಲಿ ಡಮಾಲ್ ಡಿಮಿಲ್ ಅಂತ ಶುರು ಹಚ್ಕೊಬಿಡ್ತಾರೆ ಗುರು. ಯಾರು? ನಮ್ಮ ಜೈಸ್ವಾಲ್ ಅವರು ಬಂದಿದ್ದು ಭುವನೇಶ್ವರ್ ಕುಮಾರ್ಗೆ ಸಿಕ್ಸ್ ಫೋರ್, ಸಿಕ್ಸ್ ಫೋರ್ ಶುರು ಹಚ್ಕೊಬಿಡ್ತಾರೆ. ಒಂದು ಓವರ್ ಅಲ್ಲಿ, ಮೊದಲನೇ ಓವರ್ ಅಲ್ಲಿ ಒಂದು ಸಿಕ್ಸ್ ಬರುತ್ತೆ. ಬಟ್ ಒಳ್ಳೆ ಕಂಟ್ರೋಲ್ ಮಾಡ್ತಾರೆ ಭುವನೇಶ್ವರ್ ಕುಮಾರ್. ಬಟ್ ಇಡೀ ಓವರ್ ಆಲ್ ಮ್ಯಾಚ್ ನೋಡಿದ್ರೆ ಭುವನೇಶ್ವರ್ ಕುಮಾರ್ ಸ್ವಲ್ಪ ಏನೋ ಕಾಸ್ಟ್ಲಿ ಅಂತ ಅನ್ಸಿದ್ರು. ಏನೋ ನಾಲ್ಕು ಓವರ್ಗೆ ಐವತ್ತು ರನ್ ಕೊಟ್ಟರು. ಬಟ್ ಉತ್ತಮವಾದ ಬೌಲಿಂಗ್ ಮಾಡಿದ್ದು ಆ್ಯಂಡ್ ವಿಕೆಟ್ಗಳನ್ನ ತೆಗೆದಿದ್ದು ಹೇಜಲ್ವುಡ್ ಕಡೆಯಿಂದ ಆ್ಯಂಡ್ ಕೃಣಾಲ್ ಪಾಂಡ್ಯ ಕಡೆಯಿಂದ. ಆ್ಯಂಡ್ ಅದೇ ರೀತಿ ಆ, ಜಿತೇಶ್ ಶರ್ಮಾ ಏನು ಯಾವುದೇ ಬಾಲ್ ತಲೆ ಮೇಲಿಂದ ಬರ್ತಾ ಇದ್ರು ಅದನ್ನ ತಡಿತಾ ಇದ್ದಿದ್ದ ರೀತಿ ನೋಡ್ತಾ ಇದ್ರೆ ಜಿತೇಶ್ ಶರ್ಮಾ ಹ್ಯಾಟ್ಸ್ ಆಫ್, ಸಕ್ಕದಾಗಿ ಕೀಪಿಂಗ್ ಮಾಡ್ತಾ ಇದ್ರಿ. ಆ್ಯಂಡ್ ಒಂದು ಉತ್ತಮ ಏನೊಂದು ಇನ್ನೂರ ಐದು ರನ್ ಏನಿತ್ತು, ಸೊ ಅದನ್ನ ಪೂರ್ತಿ ಮಾಡೋದ್ರಲ್ಲಿ ಯಶಸ್ವಿ ಆಗಲಿಲ್ಲ ಆರ್ ಆರ್. ಕೊನೆಗೆ ನೂರ ತೊಂಬತ್ನಾಲ್ಕಕ್ಕೆ ಒಂಬತ್ತು ವಿಕೆಟ್ ನಷ್ಟಕ್ಕೆ. ಸೊ ಆರ್ ಆರ್ ಸೋಲನ್ನು ಒಪ್ಕೊಳ್ಳುತ್ತೆ. And R C B home ground ಅಲ್ಲಿ ನಗೆಯನ್ನ ಚೆಲ್ಲಿ ಅಭಿಮಾನಿಗಳಿಗೆ ಫುಲ್ ಖುಷಿ ಕೊಡುತ್ತೆ. ಒಂದು ಉತ್ತಮ ಮ್ಯಾಚ್ ನೋಡಿದ್ವಿ. ಸೊ ಹೌದು, ಕೆಲವೊಂದ್ ಕಡೆ ಏನೋ ಬೌಲಿಂಗ್ ನೋಡಿದ್ವಿ, ಬಟ್ ಉತ್ತಮವಾದ ಬ್ಯಾಟಿಂಗ್ ಇತ್ತು, ಉತ್ತಮವಾದ ಫೀಲ್ಡಿಂಗ್ ಇತ್ತು. ಎಸ್, ನಿನ್ನೆ ಒಂದು ಏನು ಮ್ಯಾನ್ ಆಫ್ the match ಹೇಜಲ್ವುಡ್ಗೆ ಹೋಗ್ಬೇಕಾಗಿತ್ತು.
ಸಖತ್ತಾಗಿತ್ತು ಅಂತಾನೆ ಹೇಳ್ಬೋದು. And finally R C B versus R R ಗೆದ್ದಿದ್ದು ನಮ್ಮ ಚಿನ್ನದಂತಹ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಅಂಡ್ ಮತ್ತೊಂದು ಪಾಯಿಂಟ್ ಟೇಬಲ್ ಅಲ್ಲಿ ಮೂರನೇ ಅವರಾಗಿ ಇದ್ದೀವಿ ಇವಾಗ ಸದ್ಯಕ್ಕೆ. ಸೊ, ನೋಡ್ಬೇಕು, ಇನ್ನೂ ಒಂದಷ್ಟು ಮ್ಯಾಚ್ಗಳಿದೆ, ಏನಾಗುತ್ತೆ, ಯಾರು ಫೈನಲ್ ಬರ್ತಾರೆ ಅಂಡ್ ಈ ಸೀಸನ್ ಹದಿನೆಂಟು ಯಾರು ಗೆಲ್ತಾರೆ ನೋಡೋಣ. ಅಂಡ್ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.